ಆ ಥರ ನ್ಯೂನತೆಗಳು ಆಗಿರ್ಬೋದು, ಇಲ್ಲ ಅಂತೇಳಿಲ್ಲ. ಆದರೂ ಕೂಡ ಅದನ್ನು ಸರಿಪಡಿಸಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅವರಿಗೆ. ಸಡನ್ಲಿ ಬಂದು ನೀವು ಮಾರ್ಕೆಟ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಪ್ಪ, ನೀವು ಬೇರೆ ಕಡೆ ಹೋಗ್ರಿ ಅಂದ್ರೆ ಎಲ್ಲಿ ಅಕಾಮಿಡೇಟ್ ಮಾಡೋದು ಈಗ ಅಷ್ಟೊಂದು ರೈತರನ್ನ?
अगदी तुम्हाला अ, खुशीनं सांगतो की ही बाजू जय किसानच्या बाजूने होणार आणि जय किसानच्या मार्केटला कुठल्याही गोष्टीला जय किसानला जय किसानच्या मार्केटला कुठल्याही बाजूने धक्का नाही आहे. तुम्ही घाबरून जाऊ नका आणि कुणाच्याही याला बळी पडू नका.
ನಾನು ಬೆಳಿಗ್ಗೆ ಹೇಳಿದ ಹಾಗೆ ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಅವರ ಅಧಿಕಾರಿಗಳ ಜೊತೆ, ಪದಾಧಿಕಾರಿಗಳ ಜೊತೆ ಒಂದು ಸಭೆಯನ್ನು ನಡೆಸಿದ್ದೀನಿ. ನನ್ನ ಜೊತೆ ನಮ್ಮ ಬೆಳಗಾವಿ ಉತ್ತರ ಭಾಗದ ಶಾಸಕರು ಇದರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಪೊಲೀಸ್ ಕಮಿಷನರ್ ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಜೈ ಕಿಸಾನ್ ಮಾರುಕಟ್ಟೆನಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು ನಮ್ಮೆಲ್ಲರ ಜೊತೆ ಸರಿಸುಮಾರು ಒಂದೂವರೆ ಎರಡು ತಾಸು ನಮ್ಮ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ನಾವು ಒಂದೇ ಬೇಡಿಕೆ ಇಟ್ಟಿದ್ದೀವಿ, ಏನಂದರೆ ಸರ್ಕಾರದಿಂದ ಆದೇಶ ಆದ ನಂತರ ಕಾನೂನಾತ್ಮಕವಾಗಿ ಆ ಆದೇಶದ ಪಾಲನೆ ಆಗಬೇಕಂತ ನಾವು ಅವರಿಗೆ ತಿಳಿಸಿದ ತಕ್ಷಣ ಯಾವುದೇ ಬೇರೆ ಯೋಚನೆ ಮಾಡದೆ ತಾವು ಹೆಂಗೆ ಹೇಳ್ತಿರೋ ಹಂಗೆ ನಾವು ಮಾಡ್ತೀವಂತ ಹೇಳಿ ಅವರು ನಮಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅವ್ರೇನು ಹೇಳ್ತಾರೆ ಅಂದರೆ, ಈ ಒರಿಜಿನಲ್ ರಿಪೋರ್ಟ್ ಏನು ಸಬ್ಮಿಟ್ ಆಗಿದೆ ಅದರಲ್ಲಿ ಸುಮಾರು ನ್ಯೂನತೆಗಳು ಇದ್ದಾವೆ. ಈ ನ್ಯೂನತೆಗಳ ಪರಿಶೀಲನೆ ಆಗಬೇಕು. ನಮಗೆ ಯಾವ ರೀತಿಯ ಕಾನೂನು ನಮ್ಮ ಮೇಲೆ ಲಾಗು ಆಗುತ್ತೆ ಅದೇ ರೀತಿಯ ಕಾನೂನು ಎ ಪಿ ಎಂ ಸಿ ಮಾರುಕಟ್ಟೆ ಮೇಲೇನೂ ಲಾಗು ಆಗಬೇಕು. ಹಾಗೂ ಬೇರೆ ಎಲ್ಲಿ ಎಲ್ಲಿ ಲೈಸೆನ್ಸ್ ಇಲ್ಲದ ಪ್ರೈವೇಟ್ ಮಾರುಕಟ್ಟೆಗಳು ನಡೀತಾ ಇದ್ದಾವೆ ಅದರ ಮೇಲೇನೂ ಅದೇ ರೀತಿಯ ಕಾನೂನು ಲಾಗು ಆಗಬೇಕಂತ ಹೇಳಿ ಅವರು ನಮಗೆ ಹೇಳಿದ್ದಾರೆ. ನಾವು ಕೇಳ್ಕೊಂಡಿದ್ದೀವಿ, ಆ ಮಾತಿಗೆ ನಾವು ಒಪ್ಪಿಗೆನೂ ಕೊಡ್ತಾ ಇದ್ದೀವಿ. ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಎ ಪಿ ಎಂ ಸಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ಕೋಬೇಕು ಅಂತ ಹೇಳಿ ನಾವು ಎ ಪಿ ಎಂ ಸಿ ಅವರ ಸೆಕ್ರೆಟರಿ ಅವರಿಗೆ ಹೇಳಿದ್ದೀವಿ. ಅವ್ರು ಮಾಡ್ಕೊಳ್ತಾರೆ, ರೈತರಿಗೆ ತೊಂದರೆ ಆಗಲ್ಲ. ಹಾಗೂ ನಮ್ಮ ಜೆ ಕಿಸಾನ್ ಮಾರ್ಕೆಟ್ನಲ್ಲಿರುವಂಥ ಪದಾಧಿಕಾರಿಗಳ ಮುಖಾಂತರ ಯಾರ್ಯಾರು ರೈತರು ಇಲ್ಲಿ ಬಂದು ಅವರು ವ್ಯವಹಾರ ಮಾಡ್ತಾ ಇದ್ದಾರೆ, ಅವರೇ ಸ್ವಯಂ ಪ್ರೇರಿತರಾಗಿ ನಮ್ಮ ಮಾರುಕಟ್ಟೆ ಪದಾಧಿಕಾರಿಗಳು ಅವರಿಗೆ ಫೋನ್ ಮಾಡಿ, ನಮ್ಮ ಮಾರುಕಟ್ಟೆ ಈಗ ಬಂದ್ ಆಗ್ತಾ ಇದೆ, ಸದ್ಯಕ್ಕೆ ಇಲ್ಲಿ ನಾವು ವ್ಯಾಪಾರ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಬರೋ ಮುಂಚೆ ಅವರು ಅವರ ರೈತರಿಗೆ ಅವರು ಹೇಳಿದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಹೇಳಿದ್ದೀನಿ, ನಿಮ್ಮೆಲ್ಲರಿಗೆ ಹೇಳಿದ್ದೀನಿ, ಮಾಧ್ಯಮದ ಮಿತ್ರರಿಗೆ. ನಾನು ಅವರಿಗೆ ಕೇಳ್ತೀನಿ, ಅವ್ರು ನನ್ನ ಮಾತು ಒಪ್ತಾರೆ, ನನಗೆ ನಂಬಿಕೆ ಇದೆ ಅಂತ ಹೇಳಿ. ಆ ನಂಬಿಕೆಯನ್ನು ಜೈ ಕಿಸಾನ್ ಮಾರ್ಕೆಟ್ ಎಲ್ಲ ಪದಾಧಿಕಾರಿಗಳು ಉಳಿಸ್ಕೊಂಡಿದ್ದಾರೆ.
ಸರ್, ಶಾಶ್ವತವಾಗಿ ಅವರೇನು ಮಾರುಕಟ್ಟೆಯನ್ನು ಬಂದ್ ಮಾಡ್ತಾರೆ ಹೇಗೆ?
ಈಗ ನಾನು ಹೇಳ್ತೀನಿ, ಸದ್ಯಕ್ಕೆ ಸರ್ಕಾರಿ ಸರ್ಕಾರದ ಆದೇಶದಂತೆ ಅವರು ವ್ಯಾಪಾರ ಅಲ್ಲಿ ನಡೆಸಲ್ಲ ಅಂತ ಹೇಳಿ ಅವರು ನಮಗೆ ಹೇಳಿಬಿಟ್ಟಿದ್ದಾರೆ. ಸೊ ನಾಳೆ ಬೆಳಿಗ್ಗೆಯಿಂದ ಅಲ್ಲಿ ವ್ಯಾಪಾರ ಆಗಲ್ಲ. ಜೊತೆಯಲ್ಲಿ ಅವರು ನಮಗೆ ಇದನ್ನು ಹೇಳಿದ್ದಾರೆ, ಅವರು ಹೈಕೋರ್ಟ್ಗೆ ಹೋಗ್ತಾ ಇದ್ದಾರೆ, ಇದರ ಮೇಲೆ ಸ್ಟೇಗೋಸ್ಕರ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಾಳೆ ನಾಡಿದ್ದು ಒಳಗಡೆ ಅವರು ಹೋಗಿ ಫೈಲ್ ಮಾಡ್ಕೊಳ್ತಾರೆ ಅಂತ ಅವರು ನಮಗೆ ತಿಳಿಸಿದ್ದಾರೆ. ಆ ಮಾಹಿತಿ ನಮಗೆ ಕೊಟ್ಟಿದ್ದಾರೆ, ಆ ಮಾಹಿತಿಯನ್ನು ನಾವು ಕೇಳ್ಕೊಂಡಿದ್ದೀವಿ. ಜೊತೆಯಲ್ಲಿ ಇನ್ನೊಂದು ವಿಚಾರ ಅವರು ಏನು ವ್ಯಕ್ತಪಡಿಸಿದ್ದಾರೆ ಅಂದ್ರೆ, ಈ ಖಾಸಗಿ ಮಾರ್ಕೆಟ್ ಏನಿದೆ ಇದನ್ನು ನೀವು ಎ ಪಿ ಎಂ ಸಿ ಅಡಿಯಲ್ಲೇ ನೀವು ಒಂದು ಉಪ ಮಾರ್ಕೆಟ್ ಮಾಡ್ಕೊಳ್ತೀರಂದ್ರೆ ನಮ್ಗೆ ಏನು ತಕರಾರಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆ ಕಾನೂನಲ್ಲಿ, ನಮ್ಮ ಕಾನೂನಲ್ಲಿ ಅದಕ್ಕೂ ಅವಕಾಶ ಇದೆ. ಅದು ನಾವು ನಾಳೆ ಅವ್ರ ಜೊತೆ ಕೂತ್ಕೊಂಡು ಆ ಮೀಟಿಂಗ್ನಲ್ಲಿ ಏನೇನು ಕಾನೂನಲ್ಲಿ ಯಾವ್ಯಾವ ವಿಚಾರಗಳಿದ್ದಾವೆ ಅದರ ಬಗ್ಗೆ ನಾವು ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ನಾವು ಅವ್ರಿಗೂ ಒಂದು ಸಲಹೆ ಕೊಡ್ತೀವಿ. ಅದರ ಪ್ರಕಾರ ಒಂದು ಫೈಲ್ ಬಿಲ್ಡ್ ಮಾಡಲಿಕ್ಕೆ ಆಗುತ್ತೆ ಅಂದರೆ ಅವರು ಅವ್ರಿಗೋಸ್ಕರ ಫೈಲು ಬಿಲ್ಡ್ ಮಾಡಿ ಕೊಡ್ತೀವಿ. ನಾವು ಜಿಲ್ಲಾಡಳಿತದಿಂದ ಇರ್ಬೋದು, ಎಲ್ಲ ಸರ್ಕಾರದ ಎಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲರೂ ಇಲ್ಲಿದ್ದಾರೆ ಇಲ್ಲಿದ್ದಾರೆ ಎಲ್ಲರೂ ನಾವೆಲ್ಲರೂ ರೈತರ ಪರವಾಗಿದ್ದೀವಿ.
ಸರ್, ಸರ್ಕಾರದ ಆದೇಶದ ಪ್ರಕಾರ ಸಭೆ ಸಕ್ಸಸ್ ಆಗಿತ್ತು ಅಂತೀರ?
ನನ್ನ ಪ್ರಕಾರ ನನ್ನ ಮಾತಿಗೆ ಮತ್ತು ನಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಜೈ ಕಿಸಾನ್ ಪದಾಧಿಕಾರಿಗಳು ಈಗ ವ್ಯಾಪಾರ ಮಾಡಲ್ಲ ಅಂತ ಹೇಳಿ ಅವರು ನಮಗೆ ಹೇಳಿದ್ದಾರೆ. ಈ ಸಭೆಗೆ ಯಶಸ್ಸು ಸಿಕ್ಕಿದೆ. ಎ ಪಿ ಎಂ ಸಿನಲ್ಲಿ ಸರಿ ಸರಿಸುಮಾರು ಇನ್ನೂರ ಐವತ್ತು ಮಳಿಗೆಗಳಿದ್ದಾವೆ. ಅದರಲ್ಲಿ ನೂರು ಮಳಿಗೆಗಳು ಈಗಾಗಲೇ ವ್ಯಾಪಾರಿಗಳಿಗೆ ಅದನ್ನು ಆಕ್ಷನ್ ಮುಖೇನ ನೀಡಲಾಗಿದೆ. ಇನ್ನೊಂದು ನೂರ ಐವತ್ತೆರಡು ಮಳಿಗೆಗಳು ಇನ್ನೂ ಲಭ್ಯವಿದ್ದಾವೆ. ಅದನ್ನು ಯಾರು ವರ್ತಕರು ಬಂದು ನಾಳೆ ವ್ಯಾಪಾರಿಗಳು ಅದನ್ನು ಕೇಳ್ತಾರೋ, ನನಗೆ ಅಧಿಕಾರ ಇದೆ, ಟೆಂಪರರಿಲಿ ದಿನಬಾಡಿಗೆ ಮೇಲೆ ಆ ಮಳಿಗೆಯನ್ನು ಮಳಿಗೆಯನ್ನು ನಾವು ಅವರಿಗೆ ನೀಡ್ತೀವಿ. ಅದನ್ನು ನಾನು ಆಫರ್ ಮಾಡಿದ್ದೀನಿ. ಈಗ ಪದಾಧಿಕಾರಿಗಳು ಅವರು ಯೋಚನೆ ಮಾಡಿಕೊಂಡು ಹೇಳ್ತಾರೆ, ಈಗ ಆ ಒಂದು ಮಳಿಗೆಯನ್ನು ಅವರು ಉಪಯೋಗ ಮಾಡ್ತಾರೆ ಇಲ್ಲ ಅವರು ಅವರ ಕಾನೂನಾತ್ಮಕ ಏನು ಹೋರಾಟ ಏನಿದೆ ಅದನ್ನು ಮುಂದುವರಿಸ್ತಾರೆ, ಅದು ಅವರಿಗೆ ಬಿಟ್ಟು.
ಈಗ ಎಷ್ಟು ಜನ ಇದ್ದಾರೆ ಸರ್ ಈ ಖಾಸಗಿ ಮಾರುಕಟ್ಟೆ ಒಳಗೆ?
ಖಾಸಗಿ ಮಾರ್ಕೆಟಲ್ಲಿ ಸರಿಸುಮಾರು ಇನ್ನೂರ ನಲವತ್ತು ಇನ್ನೂರ ನಲವತ್ತೆಂಟು ಜನ ಇದ್ದಾರೆ. ಅದರಲ್ಲಿ ಇನ್ನೂರು ಜನರನ್ನು ನಾವು ಇಲ್ಲಿ ಅಕಾಮಿಡೇಟ್ ಮಾಡಲಿಕ್ಕೆ ನಮ್ಮ ಕಡೆ ಜಾಗ ಇದೆ ಅಂತ A P M C secretary ಅವರು ಹೇಳಿದ್ದಾರೆ. ಆದರೆ ಇದೊಂದು ವೈಯಕ್ತಿಕ ವಿಚಾರ, ವ್ಯಾಪಾರಿಗಳು ಅವರವರ ವೈಯಕ್ತಿಕ ಹಿತಾಸಕ್ತಿ ಪ್ರಕಾರ, ಹಿತದ ಪ್ರಕಾರ ಅವರು ನಿರ್ಧಾರ ಮಾಡಬೇಕಾಗುತ್ತೆ.